ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಫಿಶ್ ಸಾಂಬಾರ್. ಫಿಶ್ ಸಾಂಬಾರ್ ಮಾಡೋಕ್ಕೆ ಪದಾರ್ಥಗಳು ಏನು ಬೇಕು ಅಂತ ನಾವು ನೋಡ್ಕೊಳ್ಳೋಣ. ಒಂದು ಹತ್ತೆರಡು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದೆರಡು ಟೊಮೊಟೊ ತೊಗೊಂಡಿದ್ದೀನಿ. ನಂತರ ಇದು ಸ್ವಲ್ಪ ಮೆಂತ್ಯಕಾಳು, ಒಂದು ಎರಡು ಸ್ಪೂನ್ ಧನಿಯಾ, ಆಮೇಲೆ ಜೀರಿಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ, ಶುಂಠಿ ಸ್ವಲ್ಪ ತೊಗೊಂಡಿದ್ದೀನಿ. ಆಮೇಲೆ ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ, ಒಂದು ಏಲಕ್ಕಿ, ಚಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ, ಅರಿಶಿನ ಸ್ವಲ್ಪ, ಕರಿಬೇವು, ಒಂದು ನಾಲ್ಕೈದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ನಂತರ ಒಂದು ಎರಡು ಈರುಳ್ಳಿ, ಸಣ್ಣ ಈರುಳ್ಳಿ ಒಂದು ಎರಡು ಈರುಳ್ಳಿ ಎರಡು ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿಯನ್ನು ತೊಗೋಬೇಕು. ಈರುಳ್ಳಿ ಒಗ್ಗರಣೆಗೆ ಇದು ಇದು ಕೊಬ್ಬರಿ, ಕೊಬ್ಬರಿದು ಮೇಲಿನ ಸಿಪ್ಪೆ ತೆಗೆದು ತೊಗೊಂಡಿದ್ದೀನಿ. ಸ್ವಲ್ಪ ಪುದೀನ, ಒಂದು ಕೆ ಜಿ ಫಿಶನ್ನು ತೊಗೊಂಡಿದ್ದೀನಿ. ಈಗ ಇದನ್ನೆಲ್ಲ ಹುರ್ಕೊಳ್ಳೋಣ. ಸ್ಟವ್ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ. ಇದು ಮೆಣಸಿನ್ಕಾಯಿ ತೊಗೊಂಡಿದ್ವಲ್ಲ, ಇದನ್ನು ಹಾಕ್ಕೊಳ್ಳೋಣ. ನಂತರ ಇದು ಡ್ರೈ ಆಗಿ ಹುರ್ಕೊಳ್ಳೋಣ. ಸ್ವಲ್ಪ ಜೀರಿಗೆ, ಸ್ವಲ್ಪ ಧನಿಯಾ ಕಾಳು, ನಂತರ ಮೆಂತ್ಯಕಾಳು ಸ್ವಲ್ಪ, ಒಂದು ನಾಲ್ಕೈದು ಲವಂಗ, ಒಂದು ಏಲಕ್ಕಿ, ಆಮೇಲೆ ಚಕ್ಕೆ, ಇಷ್ಟನ್ನು ನಾವು ಹುರ್ಕೋಬೇಕು. ನಂತರ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ರೆ ಆಯಿತು. ಇದನ್ನು ಡ್ರೈಯಾಗೆ ನಾವು ಹುರ್ಕೋಬೇಕು ಇದನ್ನು. ನೋಡಿ, ಇವಾಗ ಇದು ಘಮ ಘಮ ವಾಸನೆ ಬರುತ್ತಲ್ಲ, ಕ ಸುವಾಸನೆ ಬರುತ್ತಲ್ಲ, ಆವಾಗ ನಾವು ತೊಕ್ಕೋಬೇಕು. ಆವಾಗ ಇದು ಹುರಿದಿದೆ ಅಂತ ಅರ್ಥ. ಇದಾಗಿದೆ, ಇವಾಗ ತಕ್ಕೊಳ್ಳೋಣ. ನೋಡಿ, ಇವಾಗ ತಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ಹುರಿಯೋಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಶುಂಠಿ ಹಾಕ್ಕೊಳ್ಳೋಣ. ನಂತರ ಈರುಳ್ಳಿ ತೊಗೊಂಡಿದ್ವಲ್ಲ, ಆ ಈರುಳ್ಳಿನ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕೆಂಪತ್ತ ಮಟ್ಟ ನಾವು ಇದನ್ನು ಹುರ್ಕೋಬೇಕು. ಇದು ಕೊಬ್ಬರಿ ತೊಗೊಂಡಿದ್ವಲ್ಲ, ಈ ಕೊಬ್ಬರಿಯನ್ನು ಹಾಕ್ಕೊಳ್ಳೋಣ. ಪುದೀನ, ಇದು ಸ್ವಲ್ಪ ಕೆಂಪಗಾಗೋ ಕೆಂಪಾಗೋ ಮಟ್ಟ ನಾವು ಇದನ್ನು ಹುರ್ಕೋಬೇಕು. ಇದ್ರ ಜೊತೆಯಲ್ಲಿ ಟೊಮೊಟೊ ತೊಗೊಂಡಿದ್ವಲ್ಲ, ಟೊಮೊಟೊನ ಹಾಕೋಣ. ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಬೇಗನೆ ಮೆತ್ತಗಾಗುತ್ತೆ ಟೊಮೊಟೊ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ವಲ್ಲ, ಆ ಕೊತ್ತಂಬರಿನೂ ಕೂಡ ನಾವು ಹಾಕ್ಕೊಂಡು ಹುರ್ಕೋಬೇಕು. ಸ್ವಲ್ಪ ಬಾಡಿದರೆ ಸಾಕು ಇದು ಕೊತ್ತಂಬರಿ. ನೋಡಿ, ಈ ರೀತಿ ಹುರ್ಕೊಳೋದ್ರಿಂದ ಮೀನು ಸಾಂಬಾರು ತುಂಬ ರುಚಿಯಾಗಿ ಆಗುತ್ತೆ. ಇದು ಆಗಿದೆ. ಇವಾಗ ಇದನ್ನು ತೆಗಿತೀನಿ. ಸ್ವಲ್ಪ ಇದು ಆರಿ ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು. ಮಿಕ್ಸಿ ಜಾರಿಗೆ ಇದು ಮೆಣಸಿನ್ಕಾಯಿ, ಧನಿಯಾ, ಜೀರಿಗೆ ಅದೆಲ್ಲ ಹಾಕ್ಕೊಂಡಿದ್ವಲ್ಲ, ಇದಕ್ಕೆ ಹಾಕ್ಕೊಳ್ಳೋಣ. ನಂತರ ಇದು ಹುರ್ಕೊಂಡಿದ್ವಲ್ಲ ಕೊಬ್ಬರಿನ, ಇದನ್ನು ಹಾಕ್ಕೊಳ್ಳೋಣ. ಇದು ಇವಾಗ ರುಬ್ಕೊಂಡು ನಾನು ಬರ್ತೀನಿ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಸುಡಬೇಕಿದು. ಒಂದು ಎರಡು ಸ್ಪೂನು ಎಣ್ಣೆಯನ್ನು ಹಾಕೋಣ ಒಗ್ಗರಣೆಗೆ. ನೋಡಿ, ಎಣ್ಣೆ ಕಾದಿದೆ. ಇವಾಗ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ಳೋಣ.
ಇದು ಸ್ವಲ್ಪ ಕೆಂಪಗಾಗೋವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕು. ಇದು ಹುಣ್ಸೆಹಣ್ಣು ತೊಗೊಂಡಿದ್ವಲ್ಲ, ಈ ಹುಣ್ಸೆಹಣ್ಣನ್ನು ನಾವು ಒಗ್ಗರಣೆಯಲ್ಲೇ ಹಾಕ್ಬೇಕು ಇದನ್ನ. ಅರಿಶಿನನೂ ಹಾಕೋಣ. ಈಗ ಅರಿಶಿನ ಹಾಕಿದ್ದೀನಿ. ಇದಕ್ಕೆ ಹುಣಸೆಹಣ್ಣಿನ ಹುಳಿ ನಾವು ಹಿಂಡ್ಕೊಳ್ಳೋಣ. ಹುಣಸೆಹಣ್ಣು ಹುಳಿ ಹಿಂಡ್ಕೊಂಡಿದ್ದೀನಿ ನಾನು. ಇದು ಸ್ವಲ್ಪ ಒಂದು ಕುದಿ ಕುದ್ದಿದ ತಕ್ಷಣ ನಾವು ಮಸಾಲೆ ಒಂದು ಕುದಿ ಕುದ್ದ ತಕ್ಷಣ ನಾವು ಮಸಾಲೆಯನ್ನು ಇದಕ್ಕೆ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ ನಾವು. ನೋಡಿ, ಇಷ್ಟು ಹಾಕ್ಕೊಂಡ್ರೆ ಸಾಕು. ಆಮೇಲೆ ನೋಡಿ ಮತ್ತೆ ಬೇಕಾದ್ರೆ ಹಾಕ್ಕೋಬೋದು. ನೋಡಿ, ಈ ರೀತಿ ಇರಬೇಕು ಮೀನು ಸಾಂಬಾರು. ನೋಡಿ, ಈ ರೀತಿ ಕುದಿ ಬಂದಾಗ ನಾವು ಮೀನನ್ನು ಹಾಕ್ಕೋಬೇಕು. ಇದು ಮೀನಿನ ತಲೆ. ಇದು ಈ ತಲೆಯನ್ನು ಹಾಕ್ಕೊಳ್ಳೋಣ.
ಸ್ವಲ್ಪ ಈ ರೀತಿ ಮುಣುಗೋ ಥರ ನಾವು ಒಂದು ಚುಂಚ್ಗ ತೊಗೊಂಡು ಈ ರೀತಿ ಹಾಕ್ ತಿರ್ಸ್ಕೊ ತಿರ್ಸ್ಕೋಬೇಕು. ಒಂದು ಐದು ನಿಮಿಷ ಇದನ್ನು ನಾವು ಕುದಿಸ್ಕೊಳ್ಳೋಣ. ಇದು ಇಷ್ಟೇ ಮುಚ್ಚಕ್ಕೆ ಬರೋದು, ಅದು ತಲೆ ಐತಲ್ಲ, ಅದಕ್ಕೋಸ್ಕರ ಇಷ್ಟೇ ಮುಚ್ಚಕ್ಕೆ ಬರುತ್ತೆ. ನೋಡಿ, ಇವಾಗ ಮೀನು ಸಾರು ಆಫ್ ಮಾಡಿ ಈಗ ಹತ್ತು ನಿಮಿಷ ಆಗಿದೆ. ಹಾಂ, ಬೆಂದಿದೆ ಎಲ್ಲ. ಈ ಥರ ಬರಬೇಕು. ಇದನ್ನು ಸರ್ವ್ ಮಾಡಿಕೊಂಡು ಬರ್ತೀನಿ. ನೋಡಿ, ಮೀನು ಸಾರು ಸರ್ವ್ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಮಾಡ್ಕೊಂಡು ನಾವು ಊಟ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ರೊಟ್ಟಿಗೂ ಚಪಾತಿಗೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ. ಧನ್ಯವಾದಗಳು.